ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗ್ರಹಗತಿಗಳ ಬದಲಾವಣೆ ಬಗ್ಗೆ, ಸಂಚಾರದ ಬಗ್ಗೆ ಒಂದಷ್ಟು ಮಾತಾಡಿದೀವಿ. ಹಾಗೆ ಈ ಗ್ರಹಗಳೇನಾದ್ರೂ ಹಿಮ್ಮುಖವಾಗಿ ಚಲಿಸೋದಕ್ಕೆ ಶುರು ಮಾಡಿಬಿಟ್ರೆ ಅನೇಕ ಸಮಸ್ಯೆಗಳು ಎದುರಾಗುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಕೆಲವು ರಾಶಿಗಳ ಮೇಲೆ. ಸದ್ಯಕ್ಕೆ ಬುಧ ಮತ್ತೆ Shani ಹಿಮ್ಮುಖವಾಗಿ ಚಲಿಸ್ತಾ ಇರೋದ್ರಿಂದ ಐದು ರಾಶಿಯವರಿಗೆ ಸಂಕಷ್ಟ ಅಂತ ಜಾತಕದಲ್ಲಿದೆ. ಅಂದ್ರೆ ಬುಧನಿಂದ ಯಾವ ರೀತಿಯಾದಂಥ ಸಂಕಷ್ಟ, Shani ಯಿಂದ ಯಾವ ರೀತಿಯಾದಂಥ ಸಂಕಷ್ಟ, ಆ ಐದು ರಾಶಿಯವರಿಗೆ ಪರಿಹಾರ ಮಾರ್ಗ ಏನಾದರೂ ಇದೆಯಾ ಈ ಸಂಕಷ್ಟದಿಂದ ಪಾರಾಗೋದಕ್ಕೆ? ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಗ್ರಹಗತಿ ಅಂತ ಬಂದಾಗ ಈ Shani ಮತ್ತೆ ಬುಧ ಈಗ ಹಿಮ್ಮುಖವಾಗಿ ಚಲಿಸ್ತಾ ಇರೋದ್ರಿಂದ ಒಂದಷ್ಟು ರಾಶಿಗಳ ಮೇಲೆ ಕೆಡುಕಾಗುತ್ತೆ ಅನ್ನೋದಾದ್ರೆ ಐದು ರಾಶಿ ಅಂತ ಆಗ್ಲೇ ಹೇಳ್ತಾ ಇದ್ರಿ. ಆ ಐದು ರಾಶಿ ಯಾವ್ದ್ಯಾವ್ದು ಅಂತ ತಿಳಿಸ್ಕೊಡ್ತೀರಾ? ಯಾವ ರೀತಿ ಸಮಸ್ಯೆ ಆಗತ್ತೆ?
ನೋಡಿ, ಸಾಮಾನ್ಯವಾಗಿ ಹಿಮ್ಮುಖ ಅಂತ ಹೇಳಿದ್ರೆ ಫಲಗಳು ಏನಿರುತ್ತೆ, ಯಾವುದೇ ಒಂದು ಗ್ರಹ ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾವಣೆ ಆಗಬೇಕಾದ್ರೆ ಒಂದಿಷ್ಟು ಸಮಯ, ಒಂದಿಷ್ಟು ವರ್ಷಗಳು ಅಂತ ತೆಗೆದುಕೊಳ್ಳುತ್ತೆ.
ಹ್ಮ್ ಹ್ಮ್
ಆದರೆ ಹಿಮ್ಮುಖ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಈಗ ಒಳ್ಳೆ ಫಲಗಳನ್ನು ಕೊಡಬೇಕಾಗಿರುವಂಥ ಗ್ರಹ ಆಗಿರುತ್ತೆ, ಶುಭ ಗ್ರಹಗಳಾಗಿರುತ್ತೆ.
ಹ್ಮ್
ಅದು ಫಲಗಳನ್ನೇ ಕೊಡೋದಿರ ಸ್ಥಗಿತವಾಗುವಂಥದ್ದು ಇರುತ್ತೆ.
ಹ್ಮ್
ಸೊ ಆ ಥರ ಫಲಗಳನ್ನು ಕೊಡುವಂತಹ ಕೆಲವೊಂದು ಸಮಯಗಳು ಬರುವಂಥದ್ದಿರುತ್ತೆ.
ಹ್ಮ್
ಕೆಲವು ವಕ್ರಿ ಆಗ್ತಾನೆ ಗುರು, ನಾವೀಗೆಲ್ಲ ಲೆಕ್ಕಾಚಾರದಲ್ಲಿ ಕೆಲವೊಂದು ಸಂಚಿಕೆಗಳಲ್ಲಿ ಮಾತನಾಡಿದ್ದೀವಿ.
ಹ್ಮ್
ಅದೇ ರೀತಿ ಈಗಾಗಲೇ Shani ಯು ಮೀನರಾಶಿಯಲ್ಲಿದ್ದು ಹಿಮ್ಮುಖ ಫಲಗಳನ್ನು ಕೊಡುವಂಥದ್ದಿರುತ್ತೆ.
ಹ್ಮ್
ಮತ್ತೆ ಹದಿನೆಂಟರ ಮೇಲೆ ಬುಧನು ಹಿಮ್ಮುಖವಾಗಿ ಕರ್ಕಾಟಕ ರಾಶಿಯಲ್ಲಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಸೊ ಇದರಿಂದ ಏನಾಗುತ್ತೆ, ಒಂದಿಷ್ಟು ರಾಶಿಗಳಿಗೆ ಸ್ವಲ್ಪ ಸಂಕಷ್ಟಗಳು ಎದುರಾಗುವಂಥದ್ದಿರುತ್ತೆ. ಅಂದರೆ ಯಾವ್ಯಾವ ರಾಶಿಗಳಿಗೆ ಏನೇನೆಲ್ಲ ತೊಂದರೆಗಳು ಬರುತ್ತೆ ಅದನ್ನು ನಾವು ತಿಳ್ಕೊಂಡಾಗ ಆ ಸಮಸ್ಯೆಗಳಿಂದ ಈಚೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಒಂದು ಆರ್ಥಿಕ ಸಂಕಷ್ಟಗಳು ಅಂತ ಹೇಳಿದಾಗ, ಓ ಈಗ ಹಿಮ್ಮುಖವಾಗಿ ಬುಧ ಇದ್ದಾನೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗಬಹುದು, ಸ್ವಲ್ಪ ಹುಷಾರಾಗಿರಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಕ್ಕೆ ಇದು ಪ್ರಮುಖವಾಗಿರುವಂಥ ಒಂದು ಸಂಚಿಕೆ ಅಂತ ಹೇಳ್ಬಹುದಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ಯಾವಾಗ ಈ ಹದಿನೆಂಟರ ಮೇಲೆ ಈ ಎರಡು ಗ್ರಹಗಳು ಹಿಮ್ಮುಖ ಫಲಗಳನ್ನು ಕೊಡುವಂಥದ್ದು ಪ್ರಾರಂಭ ಆಗುತ್ತೆ ಅಂದರೆ ಪ್ರಮುಖವಾಗಿ ಈ ಮಿಥುನ ರಾಶಿಯವರಿಗೆ ಫಲಗಳನ್ನು ಕೊಡುವಂಥದ್ದಿರುತ್ತೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥದ್ದಿರುತ್ತೆ. ನಾವು ಮೊನ್ನೆ ಮಾತನಾಡುವಾಗ ಹೇಳ್ತಾ ಇದ್ವಿ ನೋಡಿ, ಈಗ Rajayoga ತಂದು ಕೊಡುತ್ತೆ ಮಿಥುನ ರಾಶಿಯವರಿಗೆ, ಚೆನ್ನಾಗಿದೆ ಅಂತ.
ಹ್ಮ್
ಯಾವಾಗ ಈ ಥರ ಬುಧ ಹಿಮ್ಮುಖವಾಗಿ ಹೋದಾಗ ಅದು ಆ ಫಲಗಳನ್ನು ಕೊಡದಿರ ತೊಂದರೆಗಳಾಗುವಂಥದ್ದಿರುತ್ತೆ.
ಹ್ಮ್
ಬರುವಂತಹ ದುಡ್ಡು ಇನ್ ಟೈಮ್ ಬರೋದಿಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಯಥೇಚ್ಛವಾಗಿ ವೇಸ್ಟ್ ಖರ್ಚಾಗುವಂಥದ್ದು, ಮಾಡಲೇಬೇಕಾಗುತ್ತೆ ಖರ್ಚುಗಳು, ಬರುವಂಥ ಸಾಲ ಇಂಥದ್ದೆಲ್ಲ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಇವೆಲ್ಲವೂ ಜಾಸ್ತಿ ಆಗುವಂಥದ್ದು ಮಿಥುನ ರಾಶಿಯವರೆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದಷ್ಟೇ ಅಲ್ಲ, ಹೆಲ್ತ್ ಮೇಲೇನೂ ಪ್ರಾಬ್ಲಮ್ ಬರುವಂಥದ್ದಿರುತ್ತೆ, ಆರೋಗ್ಯ ಮೇಲೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ನೋಡಿ, ಒಂದಿಷ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಲೆಕ್ಕಾಚಾರ ಇದೆ. ಇದರಲ್ಲಿ ಹಿಮ್ಮುಖವಾಗಿ ಹೋಗೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿ ಹಾಳಾಗುತ್ತೆ ಅಂತ ಹೇಳುತ್ತೆ ಮಿಥುನ ರಾಶಿಯವರಿಗೆ. ಯಾವಾಗೂ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು. ಮತ್ತೆ ಅದ್ರ ಜೊತೆಗೆ ಈ ಕೆಲವು ಬಿಸ್ನೆಸ್ ಮಾಡುವಂಥವ್ರಿಗೆ ಸ್ವಲ್ಪ ದುಡ್ಡಿನ ತೊಂದರೆಗಳು ಉಂಟಾದರೆ, ಈ ಕೆಲವು ಕೆಲಸಕ್ಕೆ ಹೋಗುವಂಥವ್ರು ಈ ಕಚೇರಿಗಳಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ, ಮತ್ತೆ ಗೌರ್ಮೆಂಟ್ ಕೆಲಸಗಳಲ್ಲಿ ಮಿಥುನ ರಾಶಿಯವರು ಇರ್ತಾರೆ. ಅಲ್ಲೇನಾಗುತ್ತೆ, ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಕೆಲವ್ರಿಗಂತೂ ಈ ಬೇಡವಾದಂತಹ ಕೋರ್ಟು ಕಚೇರಿಗಳು ಇಂತಹದ್ದೆಲ್ಲ ಮೈ ಮೇಲೆ ಹೇಳ್ಕೊಳ್ಳುವಂಥ ಪರಿಸ್ಥಿತಿನೂ ಉಂಟಾಗುವಂಥದ್ದಿರುತ್ತೆ. ಅದಕ್ಕೆ ಬಹಳ ಒಂದು ತಿಂಗಳ ಕಾಲ ಈ ಮಿಥುನ ರಾಶಿಯವರು ಸ್ವಲ್ಪ ಜಾಗೃತವಾಗಿರ್ಬೇಕಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದರಲ್ಲಿ ಎಚ್ಚರವಾಗಿರ್ಬೇಕಾಗುತ್ತೆ. ಮತ್ತೆ ಕೆಲವೊಂದು ಕೆಲಸದ ಒತ್ತಡಗಳು ಜಾಸ್ತಿ ಬಂದು ನಿಮಗೆ ಆರೋಗ್ಯದ ಮೇಲೆ ಹೊಡೆತ ಬೀಳುವಂಥದ್ದು ಸಾಧ್ಯತೆಗಳ ಜಾಸ್ತಿ ಇರುತ್ತೆ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಯಾವುದೇ ಒಂದು ವ್ಯವಹಾರವನ್ನು ಮಾಡಿದ್ರೇನು ಸ್ವಲ್ಪ ನೋಡಿಕೊಂಡು ವ್ಯವಹಾರವನ್ನು ಮಾಡೋದು ಬಹಳ ಉತ್ತಮ ಅಂತ ಹೇಳಬಹುದಾಗಿದೆ. ಮತ್ತೆ ಅದೇ ರೀತಿ ತುಲಾ ರಾಶಿಗೆ, ಈಗಂದ್ರೆ ಈಗಾಗಲೇ ತುಲಾ ರಾಶಿಯವರಿಗೆ Gurubala ಇದೆ. ಆದರೆ ಈ ಎರಡು ಗ್ರಹಗಳ ಹಿಮ್ಮುಖ ಫಲಗಳಿಂದ ಏನಾಗುತ್ತೆ, ತುಲಾ ರಾಶಿಯವರಿಗೆ ವೃತ್ತಿಯಲ್ಲಿ ಎಲ್ಲ ಒಂದು ಕಡೆ ಸಂಕಷ್ಟ ಉಂಟಾಗುವಂಥದ್ದು, ಏನಾದರೂ ಕೆಲಸವನ್ನು ಕಳ್ಕೊಳ್ಳುವಂಥದ್ದು. ಈ ಖಾಸಗಿ ಕೆಲಸದಲ್ಲಿ ಇರ್ತಾರೆ, ದಿಢೀರಂತ ಒಂದು ಐದಾರು ವರ್ಷ ಕೆಲಸ ಮಾಡ್ತಾ ಇರ್ತೀರಾ, ಆ ಕೆಲಸ ಕಳ್ಕೊಳ್ಳುವಂಥದ್ದು, ಕೆಲಸ ಬಿಟ್ಟು ಬೇರೆ ಕಡೆ ಹೋಗಬೇಕು ಅನ್ನುವಂಥವ್ರು ಏನಾದರೂ ಬಿಟ್ಟರೇನೋ ಬೇರೆ ಕೆಲಸ ಸಿಗದಿರ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಕೆಲಸದ ವಿಚಾರದಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಅದ್ರ ಜೊತೆಗೆ ಅಪವಾದಗಳು ಜಾಸ್ತಿ ಬರುವಂಥದ್ದು, ಈಗ ಏನೋ ಒಂದು ಕೆಲಸದಲ್ಲಿ ಮಾಡ್ತಾ ಇರ್ತಾರೆ, ಅಲ್ಲಿ ನಿಂದನೆಗೆ ಒಳಗಾಗುವಂಥದ್ದು, ಸೊ ಈ ಥರ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು. ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ತಾಳ್ಮೆ ಕಳ್ಕೊಂಡು ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥ ಸಾಧ್ಯತೆಗಳು ಈ ತುಲಾರಾಶಿಯವರಿಗೆ ಕಂಡು ಬರುವಂಥದ್ದಾಗಿರುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗಂತೂ ಬಹಳ ಹುಷಾರಾಗಿರ್ಬೇಕಾಗುತ್ತೆ. ಏನಾದರೂ ವಿದ್ಯಾಭ್ಯಾಸ ಮಾಡುವಂಥ, ಹೈಯರ್ ಎಜುಕೇಷನ್ ಮಾಡುವಂಥವ್ರು ಮಕ್ಕಳಲ್ಲಿ ಅಲ್ಲಿ ಕಲಹಗಳು ಮಾಡಿಕೊಂಡು ಅದು ಪೊಲೀಸ್ ಸ್ಟೇಷನ್ವರೆಗೂ ಹೋಗುವಂಥ ಪರಿಸ್ಥಿತಿ ಇರುತ್ತೆ, ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು ಇರುತ್ತೆ, ಎಜುಕೇಷನ್ಗೆ ಸಂಬಂಧಪಟ್ಟಂಥ ತೊಂದರೆಗಳ ಅನುಭವಿಸುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದು ತಿಂಗಳ ಕಾಲ ವಿದ್ಯಾರ್ಥಿಗಳು ಸಹ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಓದೋದರಲ್ಲಿ ಹೆಚ್ಚು ಗಮನ ಕೊಡಬೇಕು. ಬೇಡವಾದಂತಹ ವಿಚಾರಗಳಿಗೆ ಹೋದಾಗ ತೊಂದರೆಗಳು ಉಂಟಾಗುವಂಥದ್ದು ತುಲಾರಾಶಿ ಎಜುಕೇಷನ್ ಮಾಡುವಂಥ ಮಕ್ಕಳಿಗೆ ಉಂಟಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತೆ ಅದೇ ರೀತಿ ವೃಶ್ಚಿಕ ರಾಶಿ, ಈಗ ಪ್ರಸ್ತುತ ವೃಶ್ಚಿಕ ರಾಶಿಗೆ ನಾವು ನೋಡೋಕೆ ಹೋದರೆ ಗೋಚಾರದಲ್ಲಿ ಈ ಈಗಾಗ್ಲೇ Gurubala ನೂ ಇಲ್ಲ, ಅದರ ಜೊತೆಗೆ ಪಂಚಮ Shani ಬೇರೆ ನಡೀತಾ ಇದೆ. ಇನ್ನು ಇದೊಂದು ಬಂದು ಕುತ್ಕೊಂಡಾಗ ಇನ್ನಷ್ಟು ನೆಮ್ಮದಿ ಹಾಳಾಗೋಗುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಪಂಚಮ Shani ಮುಖ ಫಲಗಳು ಕೊಡುತ್ತೆ, ಬುಧನೂ ಸಹ ಹದಿನೆಂಟರ ಮೇಲೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಈ ವೃಶ್ಚಿಕ ರಾಶಿಯವರಿಗೆ ಏನು ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಪ್ರಮುಖವಾಗಿರುವಂಥದ್ದು ವೃತ್ತಿಯಲ್ಲೇ ನೋಡಿ, ಈ ಮೂರು ರಾಶಿಯವರೆಗೂ ವೃತ್ತಿಗೆ ಸಂಬಂಧಪಟ್ಟಂಥದ್ದೇ ಬಹಳ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಕೆಲಸದ ವಿಚಾರದಲ್ಲಿ ಈಗಾಗಲೇ ನೀವು ಹುಡುಕಾಟದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಕೆಲಸ ಸಿಗದಿರ ಹೋಗುತ್ತೆ. ಈಗಾಗಲೇ ಎಲ್ಲ ಆಗಿರುತ್ತೆ, ಕೆಲಸದ ವಿಚಾರದಲ್ಲಿ ಈಗ ಜಾಯಿನ್ ಆಗಬೇಕು, ಆದರೆ ಕೊನೆ ಮೂಮೆಂಟಲ್ಲಿ ಕೆಲಸ ಮುಂದಕ್ಕೆ ಹೋಗುವಂಥದ್ದು ಅಥವಾ ಕೆಲಸ ಸಿಗದಿರ ಆಗುವಂಥದ್ದು, ಎಷ್ಟೆಷ್ಟೇ ಪ್ರಯತ್ನ ಮಾಡಿದ್ರೇನೋ ಅನುಕೂಲ ಆಗೋದಿಲ್ಲ. ಮತ್ತು ಅದರ ಜೊತೆಗೆ ಹೆಚ್ಚು ಮಾನಸಿಕ ನೆಮ್ಮದಿಯನ್ನು ಕಳ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಮತ್ತು ಅದ್ರ ಜೊತೆಗೆ ಕೆಲವೊಂದು ಮನೆಯಲ್ಲೇ ಹೆಚ್ಚಿನ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು ಇರುತ್ತೆ. ಮನೆಯಲ್ಲೇ ಚಿಕ್ಕ ಪುಟ್ಟ ವಿಚಾರದಲ್ಲಿ ಬೇಡವಾದಂಥ ವಿಚಾರಗಳು ಮನೆಯಲ್ಲಿ ಕಲಹಗಳಿಗೆ ಕಾರಣ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಮತ್ತು ನೆಮ್ಮದಿ ಹಾಳಾಗುವಂಥದ್ದಿರುತ್ತೆ. ಏನಾದರೂ ಅನಾರೋಗ್ಯದಲ್ಲಿ ಯಾರಾದರೂ ಇದ್ದಾರೆ ವೃಶ್ಚಿಕ ರಾಶಿಯವರು ಅಂದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಬಹಳ ಗಮನ ಕೊಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಏನಾದರೂ ಪ್ರಾಣಕ್ಕೆ ತೊಂದರೆ ಆಗುವಂಥದ್ದು ಏನಾದರೂ ಸಮಸ್ಯೆಗಳು ಉಂಟಾಗ್ಬೋದು. ಏಜ್ ಯಾರಾದರೂ ಇದ್ದಾರೆ, ಏಜ್ ಆಗಿರುವಂಥವ್ರು ಅಂತ ಹೇಳಿದ್ರೆ ಸ್ವಲ್ಪ ಹೆಲ್ತ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಅಂದರೆ ಒಟ್ಟಾರೆ ಸ್ವಲ್ಪ ಮನಸ್ಸಿಗೆ ಯಾರನ್ನ ಕಳ್ಕೊಳ್ಳುವಂಥದ್ದು, ದೂರ ಸಂಬಂಧಿಕರು ಅಥವಾ ಯಾರೋ ಆತ್ಮೀಯರು ಏನಾದ್ರು ತೊಂದರೆ ಆಗುವಂಥದ್ದು, ಮತ್ತು ಯಾವ ಯಾವ ಕಡೆ ನೋಡಿದ್ರೇನು ಯಾವುದೋ ಶುಭ ಫಲಗಳನ್ನು ಕೊಡದಿರ ಹೋಗುವಂಥದ್ದು ಈ ಒಂದು ತಿಂಗಳು ಹೆಚ್ಚಾಗಿರುವಂಥದ್ದು ಇರುತ್ತೆ. ಸೊ ಆದರೆ Shani ಅಷ್ಟಮ ಮತ್ತು ಪಂಚಮ Shani ಫಲಗಳು ಹೇಗೆ ಕೊಡುತ್ತೆ ಅಂತ ಹೇಳಿದ್ರೆ, ಈ ವೃಶ್ಚಿಕ ರಾಶಿಗೆ ಈಗಾಗಲೇ ಪಂಚಮ Shani ಇರೋದ್ರಿಂದ ಸ್ಲೋ ವರ್ಕ್, ಇನ್ ಟೈಮ್ ಕೆಲಸಗಳು ಆಗೋದಿಲ್ಲ. Gurubala ಇಲ್ಲ ಅಂದರೆ ಶುಭ ಕಾರ್ಯಗಳು ಆಗೋದಿಲ್ಲ. ಇವತ್ತು ಮದುವೆಗೆ ಯಾವುದೋ ಒಂದು ಫಿಕ್ಸ್ ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ, ಅದನ್ನು ಕೈ ತಪ್ಪೋಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಇಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಜಾಗೃತವಾಗಿ ಇರಬೇಕು ಅನ್ನುವಂಥದ್ದನ್ನು ಹೇಳುತ್ತೆ ಈ ಮುಖ ಫಲಗಳನ್ನು ವಿಚಾರಕ್ಕೆ. ಮತ್ತೆ ಅದ್ರ ಜೊತೆಗೆ ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವ್ರಿಗೂ ಸಹ ಯಾವಾಗಲೂ ಅಷ್ಟೇ ಕನ್ಯಾ ರಾಶಿ ಮತ್ತೆ ಮಿಥುನ ರಾಶಿಗೆ ರಾಶ್ಯಾಧಿಪತಿನೇ ಬುಧಗ್ರಹ ಆಗಿರ್ತಾನೆ. ಯಾವಾಗ ಹಿಮ್ಮುಖ ಫಲಗಳು ಕೊಟ್ಟರೆ ಇವೆ ಪ್ರಮುಖವಾಗಿ ಎರಡು ರಾಶಿಗಳಿಗೆ ಹೆಚ್ಚು ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೆ ಈ ಕನ್ಯಾ ರಾಶಿಯವರಿಗೆ ಹೆಚ್ಚು ತೊಂದರೆಗಳು ಅಂತ ಹೇಳಿದ್ರೆ ಈ ಬಿಸ್ನೆಸ್ ವ್ಯವಹಾರ, ಈ ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರಿರ್ತಾರೆ ಅವ್ರಿಗೆ ಭಾರೀ ಹೊಡೆತ ಬೀಳುವಂಥದ್ದು ಜಾಸ್ತಿ ಇರುತ್ತೆ. ಈಗಾಗಲೇ ಸಮಸ್ಯೆಗಳು ಪ್ರಾರಂಭ ಆಗಿದೆ. ಯು ಪಿ ಇಂತಹದ್ದಕ್ಕೆ ಸಂಬಂಧಪಟ್ಟಂಥದ್ದು, ಟ್ಯಾಕ್ಸು ಇದಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚು ತೊಂದರೆಗಳನ್ನು ಈಗಾಗಲೇ ನೋಡ್ತಾ ಇದ್ದೀರಿ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ನಾವು ಬಿಸ್ನೆಸ್ ಅಂತ ಬಂದಾಗ ಎಲ್ಲ ರಾಶಿಗಳು ಮಾಡ್ತಾರೆ, ಆದರೆ ಹೆಚ್ಚು ಒಲವನ್ನು ಕೊಡುವಂಥ ರಾಶಿಗಳು ಯಾವುದು ಅಂತ ಹೇಳಿದ್ರೆ ಇದೇ ಕನ್ಯಾ ರಾಶಿಯವರು. ಯಾಕಂತ ಹೇಳಿದ್ರೆ ಬಿಸ್ನೆಸ್ ಬಗ್ಗೆ ಒಲವು ಜಾಸ್ತಿ ಇರುತ್ತೆ. ಈಗ ಚಿಕ್ಕ ಪುಟ್ಟದ್ದು ಏನೂ ಓದಿಲ್ಲ ಅಂದ್ರೇನು ಏನೋ ಒಂದು ತರಕಾರಿ ವ್ಯಾಪಾರ, ಹೂವಿನ ವ್ಯಾಪಾರಿಗಳಾಗಬಹುದು, ಚಿಲ್ಲರೆ ವ್ಯಾಪಾರಿ ಅಂಗಡಿಗಳನ್ನು ಇಡುವಂಥದ್ದು, ಈ ಥರದ ಬಗ್ಗೆ ಹೆಚ್ಚು ಒಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಅಂಥವರಿಗೆ ಭಾರೀ ಹೊಡೆತ ಬೀಳುವಂಥದ್ದು, ಆರ್ಥಿಕವಾಗಿ ಸಂಕಷ್ಟ ಉಂಟಾಗುವಂಥದ್ದಿರುತ್ತೆ. ದಿಢೀರಂತ ಏನಾದರೂ ಟ್ಯಾಕ್ಸ್ ಬಿದ್ದು ಇಷ್ಟೇ ಕಟ್ಟಬೇಕು ಅಂತ ಕಟ್ಟಲೇಬೇಕಾದಂಥದ್ದು, ಸಾಲ ಮಾಡುವಂಥ ಪರಿಸ್ಥಿತಿ. ಸೊ ಈ ಥರ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗಿರುತ್ತೆ. ಸೊ ಇವೆಲ್ಲ ಸ್ವಲ್ಪ ನೋಡಿಕೊಳ್ಬೇಕಾಗುತ್ತೆ. ಯಾಕಂದರೆ ಗೋಚಾರ ಫಲಗಳಲ್ಲಿ ಈ ಥರ ಆದಾಗ ಈ ಹಿಮ್ಮುಖವಾಗಿ ಫಲಗಳನ್ನು ಕೊಡೋದು ಮತ್ತು ಗ್ರಹಗಳ ಬದಲಾವಣೆಯಿಂದ ಕೆಲವು ರಾಶಿಗಳಿಗೆ ಈ ರೀತಿ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆಗಳು ಇರುತ್ತೆ. ಬಹಳ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಮಾನಸಿಕ ಒತ್ತಡಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಇವೆಲ್ಲ ಬಂದಾಗ ಏನಾಗುತ್ತೆ, ದಿಢೀರಂತ ಹೆಲ್ತ್ ಮೇಲೇನೂ ಪ್ರಭಾವ ಬೀಳುವಂಥದ್ದು ಸಹಜವಾಗಿರುತ್ತೆ. ಯಾಕಂದರೆ ಆರೋಗ್ಯ ಚಿಕ್ಕ ಪುಟ್ಟ ವಿಚಾರದಲ್ಲೇನೋ ಡಿಸ್ಟರ್ಬೆನ್ಸ್ ಆಗುತ್ತೆ. ನಮ್ಗೇನಾದರೂ ಒಂದು ಸ್ವಲ್ಪ ದುಡ್ಡಿನ ಅಭಾವ ಆಗಬಹುದು, ಅಥವಾ ಏನಾದರೂ ಒಂದು ಒತ್ತಡ ಬಂದಾಗ ದಿಢೀರ್ ಆರೋಗ್ಯನೂ ಅದ್ರ ಜೊತೆಗೆ ಬಂದ್ಬಿಡುತ್ತೆ ಹೊಡೆತ.
ಸೊ ಹಾಗಾಗಿ ಈ ಥರ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಈ ಇಂಥ ಸಂದರ್ಭಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳೋದು ಬಹಳ ಉತ್ತಮ ಅಂತ ಹೇಳಬಹುದಾಗಿದೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಈ ಥರ ಬದಲಾವಣೆ, ಈ ಥರ ಹಿಮ್ಮುಖ ಫಲಗಳು ಬಂದಾಗ ಆದಷ್ಟು ಯಾವುದೇ ರೀತಿಯಾದಂಥ ಹೊಸದಾಗಿ ಬಿಸ್ನೆಸ್ಸು ವ್ಯವಹಾರಗಳನ್ನು ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಈಗಾಗಲೇ ಕೆಲಸವನ್ನು ಬದಲಾವಣೆ ಮಾಡ್ಕೋಬೇಕಾದ್ರೇನು ಒಂದು ಸತಿ ಅಲ್ಲ ಹತ್ತು ಸತಿ ಯೋಚನೆ ಮಾಡಿ, ಕೆಲಸ ಬದಲಾವಣೆ ಮಾಡ್ಕೊಳ್ಳೋದು ಸೂಕ್ತನಾ ಅಥವಾ ಏನಾದರೂ ತೊಂದರೆಗಳು ಬರುತ್ತಾ ಅನ್ನುವಂಥದ್ದನ್ನು ಇಂತಹ ಸಂದರ್ಭಗಳಲ್ಲಿ ನಾವು ತಿಳ್ಕೊಂಡಾಗ ಅದನ್ನು ಬಿಟ್ಟು ಆ ಏನು ಹಿಮ್ಮುಖ ಫಲಗಳನ್ನು ಕೊಟ್ಟ ಮೇಲೆ, ಆ ಫಲಗಳ ಆದಮೇಲೆ, ಆ ರಾಶಿಗಳ ಬದಲಾವಣೆ ಆದಮೇಲೆ ನೀವು ಮತ್ತೆ ಏನಾದರೂ ಕೆಲಸ ಮತ್ತು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಇವೆಲ್ಲವನ್ನು ಮಾಡಬಹುದು. ಯಾವಾಗ ಈ ಥರ ಹಿಮ್ಮುಖ ಫಲಗಳು ಕೊಟ್ಟಾಗ ಇನ್ವೆಸ್ಟ್ಮೆಂಟ್ ಮಾಡಿದಾಗಲೂ ದುಡ್ಡು ಸಿಕ್ಕಾಕೊಳ್ಳೋದು ಸಹಜವಾಗಿರುತ್ತೆ. ಹಾಗಾಗಿ ಯಾವಾಗಲೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಯಾಕಂದರೆ ಈ ಟೈಮಲ್ಲಿ ಆದಷ್ಟು ಈ ರಾಶಿಗಳು ಅವರು ಯಾರೆಲ್ಲ ಇರ್ತೀರೋ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು. ಮತ್ತು ಈ ಎರಡು ಗ್ರಹಗಳು ಹಿಮ್ಮುಖ ಫಲಗಳು ಕೊಡೋದ್ರಿಂದ ಆ ಎರಡು ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯ ಯಾವ್ದು ಬರುತ್ತೆ? ಶನಿಗೆ ಕಪ್ಪು ಎಳ್ಳು ಬರುತ್ತೆ, ಮತ್ತು ಅದರ ಜೊತೆಗೆ ಹೆಸರು ಕಾಳು ಬುಧನಿಗೆ ಸಂಬಂಧಪಟ್ಟಂಥದ್ದಿರುತ್ತೆ. ಹೆಸರು ಕಾಳು ಮತ್ತು ಅದರ ಜೊತೆಗೆ ಕಪ್ಪು ಎಳ್ಳನ್ನು ಎರಡನ್ನ ಪೂಜೆ ಮಾಡಿ ಪೀಡಾ ಪರಿಹಾರ ಮಂತ್ರವನ್ನು ಹೇಳಿ ಅದನ್ನು ನಿಮ್ಮ ಜನ್ಮ ನಕ್ಷತ್ರ ಅಥವಾ ಶನಿವಾರದಂದು ಅಥವಾ ಬುಧವಾರ ಬೀಳುವಂಥ ದಿನ ಅದನ್ನು ದಾನ ಅಂತ ಮಾಡಿದಾಗ ವಿಷ್ಣು ದೇವಸ್ಥಾನಕ್ಕೆ ಬಹಳ ನಿಮಗೆ ಏನು ಸಮಸ್ಯೆಗಳು ಬರುತ್ತೆ ಅದು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಏನೆಲ್ಲ ಈ ಫಲಗಳು ಹಿಮ್ಮುಖ ಫಲಗಳು ಇರುತ್ತೆ ಅದು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.